ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದಲ್ಲಿ ಭಾರೀ ವಿಜೃಂಭಣೆಯಿಂದ ಜರುಗಿದ ಗೌರಿ ಹಬ್ಬದ ಮೆರವಣಿಗೆ. ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನ ರಬಕವಿ ನಗರದಲ್ಲಿ ಶ್ರೀ ದಾನಮ್ಮ ದಾನೇಶ್ವರಿ ಮಹಿಳಾ ಮಂಡಳ ಹಾಗೂ ಶ್ರೀ ಶಂಕರಲಿಂಗ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ರಬಕವಿ ಎಲ್ಲ ಮಹಿಳೆಯರು ಕೂಡಿ ಶ್ರೀ ದಾನಮ್ಮ ದೇವಸ್ಥಾನದಿಂದ ಸಕಲ ವಾದ್ಯಗಳ ಮೂಲಕ ಮುತ್ತೈದೆಯರು ಸಕ್ಕರೆ ಆರತಿ ಹಿಡಿದು ಮತ್ತು ವಾರ್ಕರಿ ನೃತ್ಯ ಮಾಡುತ್ತಾ ಶ್ರೀ ಶಂಕರಲಿಂಗ ದೇವಸ್ಥಾನದ ಆವರಣವರೆಗೆ ತಲುಪಿದರು. ನಂತರ ಗೌರಿ ಸಕ್ಕರೆಗೆ ಸಕ್ಕರೆ ಆರತಿ, ಮಹಾಮಂಗಳಾರತಿ ಮಾಡಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ನಂತರ ಪ್ರಸಾದ ಕೂಡ ಸ್ವೀಕರಿಸಿದರು. ಹಾಗೂ ಈ ಕಾರ್ಯಕ್ರಮದ ಸುಮಾರು 5 ದಿವಸಗಳ ಕಾಲ ಮಹಿಳೆಯರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಆಟದ ಸ್ಪರ್ಧೆ, ಹಾಸ್ಯ ಸಂಜೆ, ನಮ್ಮಮ್ಮ ಸೂಪರ್ ಸ್ಟಾರ್ ಗೌರಿ ಹಬ್ಬದ ನಿಮಿತ್ತವಾಗಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಆಸಕ್ತಕರು ಮಹಿಳೆಯರು ಭಾಗವಹಿಸಿ ದಿನಾಲು ಸಾಯಂಕಾಲ ಪ್ರಾರಂಭವಾಗುತ್ತದೆ. ಹಿಂದೂಗಳಲ್ಲಿ ಗೌರಿ ಹಬ್ಬವು ಅಪಾರ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಈ ಹಬ್ಬವನ್ನು ಮುಖ್ಯವಾಗಿ ಕರ್ನಾಟಕದಲ್ಲಿ ಆಚರಿಸಲಾಗುತ್ತದೆ. ಗೌರಿ ಹಬ್ಬ ಎಂದರೆ ಗೌರಿ ದೇವಿಯನ್ನು ಗೌರವಿಸಲು ಈ ಹಬ್ಬವನ್ನು ಸಮರ್ಪಿಸಲಾಗುತ್ತದೆ. ವಿವಾಹಿತ ಹಿಂದೂ ಮಹಿಳೆಯರು ಗೌರಿ ದೇವಿಯನ್ನು ಪೂಜಿಸುತ್ತಾರೆ ಮತ್ತು ಅವರ ಗಂಡನ ದೀರ್ಘಾಯುಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ ಎಂದು ಶ್ರೀ ಪ್ರಭು ಉಮ್ದಿ ಹೇಳಿದರು. ಇದೇ ಸಂದರ್ಭದಲ್ಲಿ ಮಹಿಳೆಯರು, ಹಿರಿಯರು, ಯುವಕರು, ಸಕಲ ಭಕ್ತರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಎಂದು ಜನರು ನಂಬಲು ಹೋದೆ, ಜನರು ಬಿಟ್ಟಾರ ನಡು ನೀರ, ಜನರು ಬಿಟ್ಟಾರ ನಡು ನೀರ. ತಾಯವ್ವ ನೀ ಎನ್ನ ಕೈಯ ಬಿಡಬ್ಯಾಡ. ಬಂಜೆ ಎನ್ನುವ ಹೆಸರ ನೀ ಅಳಿಸ ನಮ್ಮವ್ವ, ಬಂಜೆ ಎನ್ನುವ ಹೆಸರ ನೀ ಅಳಿಸ ನಮ್ಮವ್ವ. ಕಂದನ ಕೊಡು ಎಂದು ಬಕುತಾರು, ಕಂದನ ಕೊಡು ಎಂದು.
ಕಂಕಣ ಕೈಯ ತಿರುಗುತ ಬಾರಿ ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ವಿಠಲ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
तुझी आस.
ವಾರ್ಕರಿ ನೃತ್ಯವನ್ನು ಸರಿಸುಮಾರು 10 ದಿನಗಳ ಕಾಲ
ಈ ಒಂದು ದಾನಮಾದೇವಿ ದೇವಸ್ಥಾನದಿಂದ ಶ್ರೀ ಶಂಕರಲಿಂಗ ದೇವಸ್ಥಾನದವರೆಗೆ ಪ್ರದರ್ಶಿಸಬೇಕೆಂದು 10 ದಿನಗಳ ಕಾಲ ಪ್ರಾಕ್ಟೀಸ್ ಮಾಡಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ಎಲ್ಲ ಮಹಿಳೆಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಮೂಲಕ ಈ ಒಂದು ನೃತ್ಯವನ್ನು ಮಾಡಿದಂಥ ಮಹಿಳೆಯರಿಗೆ ಪೂಜಾ ಪ್ರಭು ಅವರು 2501 ಪ್ರೋತ್ಸಾಹ ಧನವನ್ನು ಕೊಡಲಿದ್ದಾರೆ. ಅವರನ್ನು ಆ ಹಣವಾಗಿ ಅತಿ ವಿಜೃಂಭಣೆಯಿಂದ ಮಾಡ್ತಾ ಕೊಡಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ನಿಮ್ಮ ಪ್ರೋತ್ಸಾಹಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಈ ರೀತಿಯ ಕಾರ್ಯಕ್ರಮಗಳಿಗೆ ನಾವು ಯಾವತ್ತೂ ಪ್ರೋತ್ಸಾಹ ನೀಡುತ್ತೇವೆ. ದಯಮಾಡಿ.